ಬೆಂಗಳೂರಿನಲ್ಲಿಂದು ಆರಂಭಿಸಲಾಗಿರುವ ಕೇಂದ್ರ ಸರಕು ಮತ್ತು ಸೇವಾ ತೆರಿಗೆ ಪಾವತಿಯ ನೂತನ ಕಚೇರಿಯನ್ನು ಸಿಜಿಎಸ್ಟಿ ಕರ್ನಾಟಕ ವಿಭಾಗದ ಪ್ರಧಾನ ಮುಖ್ಯ ಆಯುಕ್ತ ಪ್ರಮೋದ್ ಕುಮಾರ್ ಅಗರ್ವಾಲ್ ಉದ್ಘಾಟನೆ ಮಾಡಿದರು. ಈ ವೇಳೆ ಸಿಜಿಎಸ್ಟಿ ಕರ್ನಾಟಕ ವಿಭಾಗದ ಅಧಿಕಾರಿಗಳು ಉಪಸ್ಥಿತರಿದ್ದರು.
कि हम अपने करदाताओं का tax payer. Today we are sitting here as Government of India has notified on 10th of July introduction of an authentication process.
ಬಳಿಕ ಅವರು, ಕೇಂದ್ರ ಹಣಕಾಸು ಸಚಿವಾಲಯ 7 ವರ್ಷಗಳಿಂದ ಹಲವು ತೆರಿಗೆ ಸ್ನೇಹಿ ಸುಧಾರಣಾ ಕ್ರಮಗಳನ್ನು ಜಾರಿಗೊಳಿಸಿದೆ.
We call it biometric Aadhaar authentication process, which now in phased manner is being introduced in several states, and today we are introducing in the state of Karnataka with 120 Suvidha Kendra at a time in whole of Karnataka for facilitation and ease of doing business for the taxpayers in this country, in Karnataka.
ಆದರೂ ಕೆಲವು ವ್ಯಾಪಾರಿಗಳು ವ್ಯವಸ್ಥೆಯನ್ನು ದುರ್ಬಳಕೆ ಮಾಡಿಕೊಂಡು ತೆರಿಗೆ ವಂಚನೆ ಮಾಡುತ್ತಿದ್ದಾರೆ. ಹೀಗಾಗಿ ತೆರಿಗೆ ಪಾವತಿ ವಿಧಾನದಲ್ಲಿ ಆಧಾರ್ ದೃಢೀಕರಣ ಪ್ರಕ್ರಿಯೆ ಅಳವಡಿಕೆ ಜಾರಿಗೊಳಿಸಿದ್ದು, ರಾಜ್ಯದಲ್ಲಿ ಸುಮಾರು 120 ಹೊಸ ತೆರಿಗೆ ಪಾವತಿ ಕೇಂದ್ರಗಳನ್ನು ಆರಂಭಿಸಲಾಗಿದೆ ಎಂದು ಮಾಹಿತಿ ನೀಡಿದರು.